Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು Neenadena ಧಾರಾವಾಹಿಯ ಅಂತಿಮ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕೋಟೆನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈ ಕಡೆ ವೇದ ಕೆಳಗಡೆ ಬಿದ್ದಿರೋದನ್ನ ನೋಡಿ ಅವಳನ್ನ ಎಚ್ಚರ ಮಾಡಕ್ಕೆ ಅಂತ ವಿಕ್ರಮ್ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಪ್ರೀತಮ್ ಬರ್ತಾನೆ. ಎದ್ದೇಳು ವೇದ ಅಂತ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೇದ ಪ್ರೀತಮ್ ಅಂತ ಹೇಳಿದ್ನ ನೋಡಿ ಎಲ್ರೂ ತುಂಬಾನೇ ಶಾಕ್ ಆಗ್ತಾರೆ. ಅವಳಿಗಿನ್ನ ನೆನಪು ಬಂದಿಲ್ವಾ ಹಾಗಾದ್ರೆ ಅಂತ. ಅಷ್ಟ್ರಲ್ಲಿ ಅಲ್ಲಿಗೆ ಜೋಗತಿ ಬಂದು ವೇದ ಕೈ ಹಿಡ್ಕೊಂಡು ಏನೋ ಚೆಕ್ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ವೇದ ಕಣ್ಬಿಡ್ತಾಳೆ. ವೇದ, ನಾನು ಇಲ್ಲೇ ಇದ್ದೀನಿ ನೋಡು, ಇಲ್ಲೇ ಇದ್ದೀನಿ ಅಂತ ಪ್ರೀತಮ್ ಹೇಳ್ತಾ ಇರ್ತಾನೆ. ವೇದ ಏನು ಮಾತಾಡ್ತಾ ಇರಲ್ಲ. ಫ್ಲೈಟ್ ಟೈಮ್ ಆಗ್ಬಿಡುತ್ತೆ ವೇದ, ಬಾ ನಾವ್ ಹೋಗೋಣ ಅಂತ ಪ್ರೀತಮ್ ಮತ್ತೆ ಕರಿತಾ ಇರ್ತಾನೆ. ಅಷ್ಟ್ರಲ್ಲಿ ಜೋಗ್ತಿ, ಒಂದ್ ನಿಮಿಷ ಅಪ್ಪ, ಅವಳೀಗ ಮೊದಲ್ನಾಗಿಲ್ಲ ಅಂತ ಜೋಗ್ತಿ ಹೇಳ್ತಾರೆ. ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಪ್ರೀತಮ್ ಕೇಳ್ತಾನೆ. ಅವಳ ಜೀವದಲ್ಲಿ ಇನ್ನೊಂದ್ ಜೀವ ಇದೆ, ಈಕೆ ಈಗ 3 ತಿಂಗಳು ಗರ್ಭಿಣಿ ಅಂತ ಜೋಗ್ತಿ ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಪ್ರೀತಮ್ ಏನ್ ಹೇಳ್ತಿದ್ದೀರಾ, ನನ್ ವೇದ ಗರ್ಭಿಣಿನಾ ಅಂತ ಪ್ರೀತಮ್ ಕೇಳ್ತಾನೆ. ಹೌದು, ಆಕೆ ಈಗ ಗರ್ಭಿಣಿ ಅಂತ ಜೋಗ್ತಿ ಹೇಳ್ತಾರೆ. ಮತ್ತೆ ಪ್ರೀತಮ್ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದೋಗಿ, ನನ್ ವೇದ ಗರ್ಭಿಣಿನಾ? ಇಲ್ಲ ಅಂತ ಪ್ರೀತಮ್ ಮತ್ತೆ ಕೇಳ್ತಾನೆ. ಹೌದಪ್ಪ, ಅವಳು ಗರ್ಭಿಣಿನೇ ಅಂತ ಜೋಗ್ತಿ ಹೇಳ್ತಾರೆ. ಇಲ್ಲ, ಗಂಡನಿಂದನೇ ದೂರ ಮಾಡಿದ್ದೀನಂತೆ, ಇನ್ನು ಈ ಮಗುವಿಂದ ದೂರ ಮಾಡಕ್ಕಾಗಲ್ವಾ ಅಂತ ಮನ್ಸಲ್ ಅನ್ಕೊಂಡು, ವೇದ ಈಗ್ಲೇ ಬಾ, ನನಗ್ ಗೊತ್ತು ಏನ್ ಮಾಡ್ಬೇಕಂತ, ಮಾಡ್ತೀನಿ, ಈಗ್ಲೇ ಬಾ, ನೀನ್ ಬಾ ವೇದ, ಬಾ ಹೋಗೋಣ ಅಂತ ಪ್ರೀತಮ್ ಹೇಳ್ತಾ ಇರ್ತಾನೆ. ನಿಂತ್ಕೋ, ಈಗ ಅವಳ ಪರಿಸ್ಥಿತಿ ಏನಂತ ಅರ್ಥ ಆಗ್ತಾ ಇದೇನೋ ರಾಸ್ಕಲ್ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅವಳಿಗೆ ಮಗು ಅಂದ್ರೆ ಇಷ್ಟ ಇಲ್ಲ, ಬೇಡ ಪ್ರೀತಮ್, ನಮ್ಗೆ ಮಗು ಬೇಡ ಅಂತ ಯಾವಾಗ್ಲೂ ಹೇಳ್ತಾ ಇದ್ಲು, ಈ ಮಗುನ ನಾನ್ ತೆಗಿಸ್ಬಿಡ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಅದನ್ ಕೇಳಿ ವಿಕ್ರಮ್ ಅಲ್ಲೇ ಪಕ್ಕದಲ್ಲಿರೋ ಚಾಕು ಎತ್ಕೊಂಡ್ ಬರ್ತಾ ಇರ್ತಾನೆ. ಅಷ್ಟರಲ್ಲಿ ವೇದ ಬಂದು ಕೆನೆಗೆ ಹೊಡಿತಾಳೆ. ನಿನಗೂ ಇದಕ್ಕೂ ಏನೋ ಸಂಬಂಧ, ನೀನ್ ಯಾರೋ ನನ್ ಮಗನ್ ತೆಗಿಸ್ತೀನಿ ಅಂತ ಹೇಳೋಕೆ? ಇದು ನನ್ ಮಗು, ನನ್ ಗುಂಡನ್ ಮಗು ಇದು, ನನ್ ಗಂಡನ್ ಪ್ರಾಣ ಭವಿಷ್ಯ ಇದು, ನೀನ್ ಯಾರೋ ಇದನ್ ತೆಗಿಸ್ತೀನಿ ಅಂತ ಹೇಳೋದಕ್ಕೆ, ನೀನ್ ಯಾರು ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳಿ ಮತ್ತೆ ಪ್ರೀತಮ್ಗೆ ಇಟ್ಕೊಂಡು ಚೆನ್ನಾಗಿ ಹೊಡಿತಾ ಇರ್ತಾಳೆ ವೇದ. ಏನೋ ಅವಳಿಗೆ ಮೆಮೊರಿ ಲಾಸ್ ಆಗಿದೆ, ಏನು ಇವಳಿಗೇನು ನೆನಪೇ ಬರಲ್ಲ ಅಂತ ಚೆನ್ನಾಗಿ ಯಾಮಾರಿಸ್ಬಿಟ್ಟಲ್ಲ, ಗ್ರೇಟ್ ಕಣೋ, ಗ್ರೇಟ್ ನೀನು ಅಂತ ವೇದ ಹೇಳ್ತಾಳೆ. ಅಂದ್ರೆ ವೇದ ನಿನ್ಗೆ ಅಂತ ಪ್ರೀತಮ್ ಕೇಳ್ತಾನೆ. ಯಾಕೆ ಇನ್ನೂ ಡೌಟಾ ನಿನ್ಗೆ? ಏ, ಈ ಗುಡಿಲಿರೋ ದೇವ್ರಿಗೆ ಮಾತ್ ಬರ್ದೇ ಇರ್ಬೋದು, ಆದ್ರೆ ಕನಿಕರ ಬರ್ದೇ ಇರಲ್ಲ, ಎಂತ ಫ್ರೆಂಡೋ ನೀನು, ಥೂ, ನಿನ್ನ ಏನ್ ಮಾಡ್ತೀನಿ ನೋಡು ಅಂತ ಹೊಡಿತಾನೆ ಇರ್ತಾಳೆ ವೇದ. ಅದನ್ನ ನೋಡಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಬೇಡಮ್ಮ ವೇದ, ಈ ನೀಚನ್ನ ಎಲ್ಲಿಗ್ ಸೇರಿಸ್ಬೇಕಂತ ನನಗ್ ಚೆನ್ನಾಗ್ ಗೊತ್ತು, ಅಲ್ಲಿಗ್ ನಾನ್ ಸೇರಿಸ್ತೀನಿ, ನೀನ್ ಬಿಡು ಅವನನ್ನ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಇಲ್ಲಪ್ಪ, ಇದು ನನ್ ಟರ್ನ್, ಇವ್ನ್ ನನಗ್ ಮಾಡಿರೋ ಮೋಸಕ್ಕೆ ಇವನ್ಗೆ ನಾನೇ ಬುದ್ಧಿ ಕಲಿಸ್ತೀನಿ. ಏಯ್, ಬಲ್ವಂತದ ಪ್ರೀತಿ, ಪ್ರೀತಿ ಇಲ್ದಿರೋ ಸ್ನೇಹ ಗೆದ್ದಿರೋ ಉದಾಹರಣೆನೇ ಇಲ್ಲ. ಫ್ರೆಂಡು ಫ್ರೆಂಡು ಅಂತ ನಾನು ನಿನ್ನ ಎಷ್ಟು ನಂಬಿಟ್ಟಿದ್ದೆ, ಎಷ್ಟು ನಂಬಿದ್ದೆ ನೀನು, ನಾನು ಎಲ್ಲ ಮೋಸ ಮಾಡ್ಬಿಟ್ಟಲ್ಲೋ, ಯಾಕೆ ಈ ಥರ ಮಾಡ್ದೆ ಅಂತ ಮತ್ತೆ ಮತ್ತೆ ಬಾರಿಸ್ತಾನೆ ಇರ್ತಾಳೆ ಅವನ್ಗೆ.
ಪ್ರೀತಮ್ ಮಾತ್ರ ಏನೂ ಮಾತಾಡ್ದೆ ನಿಂತಿರ್ತಾನೆ. ನನ್ ಗಂಡ ಅವತ್ತೇ ಬಡ್ಕೊಂಡ, ಅವನು ನಂಬೇಡ, ಅವ್ನ್ ಸವಾಸ ಮಾಡ್ಬೇಡ ಅಂತ. ನೀನು ನಂಬಿದಕ್ಕೆ ಒಳ್ಳೆ ಉಡುಗೊರೆ ಕೊಟ್ಟೆ ಕಣೋ ನನ್ಗೆ ಅಂತ ವೇದ ಹೇಳ್ತಿರ್ತಾಳೆ. ಪ್ರೀತಮ್ ಹೊಡಿ ವೇದ, ಇನ್ನ ಹೊಡಿ, ನಾನೇ ಹೊಡ್ಕೊಂತೀನಿ ಅಂತ ಅವನೇ ಹೊಡ್ಕೊಂತಾನೆ. ಮತ್ತೆ ವಿಕ್ರಮ್ ಹತ್ರ ಹೋಗಿ ಹೊಡಿಯೋ ನೀನು ಹೊಡಿಯೋ ಅಂತ ಹೇಳ್ತಿರ್ತಾನೆ. ಇಂಥ ಏಟ್ಗೆಲ್ಲ ನನಗ್ ನೋವಾಗುತ್ತೆ ಅನ್ಕೊಂಡಿದೀಯಾ? ಇಲ್ಲ ವೇದ, ಇಲ್ಲ, ನಾನು ಯಾವತ್ತೂ ಸತ್ತೋಗಿದ್ದೀನಿ. ಮದ್ವೆ ಮಂಟಪದಲ್ಲಿ ಎದ್ದೋಗಿ ಈ ರೌಡಿ ಕೈಲಿ ತಾಳಿ ಕಟ್ಟಿಸ್ಕೊಂಡೆ ನೋಡು, ನಾನು ಅವತ್ತೇ ಸತ್ತೋಗಿದ್ದೀನಿ. ಹೌದು ವೇದ, ನಾನು ಅವತ್ತೇ ಡಿಸೈಡ್ ಮಾಡ್ಕೊಂಡೆ ನಾನ್ ನಿನ್ನನ್ನ ಪಡ್ಕೊಳ್ಳೇಬೇಕು ಅಂತ. ಯಾಕಂದ್ರೆ ನೀನ್ ನನ್ನ ಹುಡ್ಗಿ ವೇದ, ನನ್ ಪ್ರೀತಿ ತಾಳಿಗಿಂತ ಮಿಗ್ಲಾದದ್ದು. ಇದು ಚಾಲೆಂಜು ಅಲ್ಲ, ಹಠನೂ ಅಲ್ಲ ವೇದ, ನನ್ ಪ್ರೀತಿ ಅರ್ಥ ಮಾಡ್ಕೋ. ನಾನು ಈ ಮುಗ್ಧ ಪ್ರೀತಿನ ಯಾಕೆ ನೀನ್ ಅರ್ಥ ಮಾಡ್ಕೊಂತಾ ಇಲ್ಲ ವೇದ ಅಂತ ಪ್ರೀತಮ್ ಹೇಳ್ತಾನೆ. ಏಯ್, ನಿನ್ಗೆ ಅರ್ಥ ಆಗ್ತಾ ಇಲ್ವಾ? ಒಬ್ಬ ಹೆಣ್ಣಿಗೆ ಹಣೆ ಕುಂಕುಮ, ಕತ್ತಲಿ ತಾಳಿ, ಕಾಲ್ಗೆ ಕಾಲುಂಗ್ರ ಯಾಕೆ ಹಾಕ್ತಾರೆ ಅಂತ ಗೊತ್ತಾ ನಿನ್ಗೆ? ಅವಳಿಗೆ ಆಲ್ರೆಡಿ ಮದ್ವೆ ಆಗಿದೆ, ಅವಳ ಮೇಲೆ ಕಣ್ಣು ಹಾಕ್ಬಾರ್ದು ಅಂತ. ಪ್ರೀತಮ್ ಇಲ್ಲಿ ನೋಡು, ಗೊತ್ತು ಗುರಿ ಇಲ್ದೇ ಇರೋರೆ ಇದು ನೋಡಿದ್ರೆ ನಮ್ಗೆ ಮರ್ಯಾದೆ ಕೊಡ್ತಾರ ಕಣೋ. ಅದ್ರಲ್ಲೂ ನೀನ್ ನನ್ ಫ್ರೆಂಡು ಪ್ರೀತಮ್, ನೀನು ನನ್ ಮೇಲೆ ಕಣ್ಣಾಕೋದು ತಪ್ಪಲ್ವಾ? ಯಾಕೋ ಯಾಕ್ ಪ್ರೀತಮ್ ಅಂತ ವೇದ ಕೇಳ್ತಾಳೆ. ಛೇಛೆ ಇಲ್ಲ ವೇದ, ನಾನು ಬೇರೆಯವ್ರ ಹೆಂಡ್ತಿನ ಪ್ರೀತಿಸಿದ್ದಲ್ಲ, ನಾನ್ ಪ್ರೀತಿಸಿದ ಹೆಣ್ಣು ಬಲವಂತವಾಗಿ ಬೇರೆಯವ್ರ ಹೆಂಡ್ತಿ ಆಗೋದ್ಲು. ನಾನ್ ಏನ್ ಮಾಡ್ಲಿ ವೇದ? ನೋಡ್ ವೇದ, ಒಬ್ಬ ಹೆಣ್ಣು ಹೆಂಡ್ತಿಯಾಗಿ ಬದ್ಲಾಗ್ಬೋದು, ಆದ್ರೆ ಪ್ರೀತಿ ಬದ್ಲಾಗಲ್ಲ ವೇದ, ಬದ್ಲಾಗಲ್ಲ. 3 ತಿಂಗಳು, ಕೇವಲ 3 ತಿಂಗಳು ಈ ಭ್ರೂಣನ ತೆಗಿಯಬೇಕು ಅಂತ ಮಾಡಿದ್ಕೆ ಎಲ್ರು ಸಿಡಿಲ್ ಬಡ್ದಿರೋ ತರ ನನ್ನನ್ನ ನೋಡಿದ್ರಲ್ಲ. ಬುದ್ಧಿ ಬರೋಕು ಮುಂಚೆ ಚಿಕ್ಕ ವಯಸ್ಸಿಂದ ನೀನೇ ನನ್ನ ಹುಡ್ಗಿ ಅಂತ ಬೆಳ್ದಿರೋ ನಾನು. ಈ ಹೃದಯನ ಪುಟ್ಟು ಗರ್ಭದಲ್ಲಿದೆ ವೇದ, ಅದು ಅದನ್ನ ಕಿತ್ತು ಬಿಸಾಕು ಅಂದಾಗ ನನಗೆ ಎಷ್ಟು ನೋವಾಗಿರ್ಬೇಡ ವೇದ. ನೋಡ್ವೇದ, ಪ್ರೀತಿ ಹುಟ್ಟೋಕೆ 1000 ಕಾರಣ ಇರ್ಬೋದು, ಆದ್ರೆ ಲಕ್ಷಾಂತರ ಕಾರಣಗಳಿದ್ರು ಪ್ರೀತಿನ ಸಾಯ್ಸಕ್ ಆಗಲ್ಲ ವೇದ. ನಾಯಿ ಇದೆಯಲ್ಲ ವೇದ, ನಾಯಿ ಯಾರ್ ಅನ್ನ ಹಾಕ್ತಾರೋ ಅವ್ರಿಗೆ ನಿಯತ್ತಾಗಿರುತ್ತೆ. ಆದ್ರೆ ಈ ಮನುಷ್ಯರು ಯಾಕ ಆತರ ಇಲ್ಲ? ಯಾಕಿಲ್ಲ ವೇದ ಹೇಳು? ನನ್ನನ್ನ ಎಲ್ರು ಪ್ರೀತಿಸ್ಬೇಕು ಅಂತ ಮಾತ್ರ ಬಯಸ್ತಾರೆ, ಆದ್ರೆ ಪ್ರೀತಿ ಕೊಡೋ ವಿಷಯದಲ್ಲಿ ಮನ್ಸೇ ಮಾಡಲ್ಲ, ಮನ್ಸೇ ಮಾಡಲ್ವಲ್ಲ ವೇದ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ನೀವ್ ಹೇಳ್ತಾ ಇರೋದು ನಿಜಾನೇ, ಆದ್ರೆ ನಾವು ಮನುಷ್ಯರು ಪ್ರೀತಮ್, ಯಾರನ್ನ ಪ್ರೀತಿಸ್ಬೇಕು, ಯಾರ ಜೊತೆ ನಿಯತ್ತಾಗಿರ್ಬೇಕು ಅಂತ ಯೋಚನೆ ಮಾಡೋ ಶಕ್ತಿ ನಮ್ಗಿದೆ. ನಿನಗ್ ಗೊತ್ತಿಲ್ವಾ ಪ್ರೀತಮ್, ಯಾರ್ದೋ ಚಪ್ಲಿ ಕದ್ರೇನೆ ಅದನ್ನ ಕಳ್ರು ಅಂತ ಹೇಳ್ತಾರೆ ಪ್ರೀತಮ್, ಅದನ್ನ ಪಾಪ ಅಂತ ಹೇಳ್ತಾರೋ ಪ್ರೀತಮ್. ಅಂತದ್ರಲ್ಲಿ ನನಗ್ ಮದ್ವೆ ಆಗಿದೆ, ಇನ್ನೊಂದ್ಸಲ ತಾಳಿ ಕಟ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಪಾಪಿ, ಅದು ಪಾಪದ ಕೆಲ್ಸ ಕಣೋ ಅಂತ ವೇದ ಹೇಳ್ತಾಳೆ. ಹೌದು, ಚಿತ್ರದುರ್ಗದ ಫೇಮಸ್ ಕ್ರಿಮಿನಲ್ ಲಾಯರ್ ಪಾಪಿಸ್ಟಾನೆ, ತುಂಬಾನೇ ಪಾಪಗಳನ್ನ ಮಾಡಿದೀನಿ, ಆದ್ರೆ ನೀನ್ ಒಂದು ಮಾತು ಅನು ವೇದ, ಶಿವ ಗಂಗೆನ ತಲೆ ಮೇಲೆ ಇಟ್ಕೊಂಡಂಗೆ ನಾನ್ ನಿನ್ನ ತೇರಲ್ಲಿಟ್ಟು ಊರೆಲ್ಲ ಮೆರೆಸ್ತೀನಿ ವೇದ. ಇವ್ರುಗಳು ಯಾರ್ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ವೇದ, ಇವ್ರು ನನ್ಗಿಂತ ಜಾಸ್ತಿ ಪ್ರೀತಿ ಮಾಡಕ್ ಆಗತ್ತಾ? ಮಾಡ್ತಾರಾ? ಇಲ್ಲ ವೇದ, ಇವ್ರು ಯಾರು ನನ್ಗಿಂತ ಜಾಸ್ತಿ ಪ್ರೀತಿ ಮಾಡಲ್ಲ. ಇಲ್ಲ ವೇದ, ಸಾಧ್ಯನೇ ಇಲ್ಲ. ಬಾ ವೇದ, ಇದನ್ ತೆಗಿಸ್ಬಿಡೋಣ, ನಾನ್ ನಿನ್ಗೆ ಹೊಸ ಜೀವನನ ಕೊಡ್ತೀನಿ, ನಾವಿಬ್ರು ಹೊಸ ಜೀವನನ ಶುರು ಮಾಡೋಣ ಬಾ ವೇದ ಅಂತ ಪ್ರೀತಮ್ ಹೇಳ್ತಾನೆ. ಏ ಏನೋ ಆಗಿದೆ ನಿನ್ಗೆ, ಏನೋ ಆಗಿದೆ ಅಂತ ಮತ್ತೆ ಹಿಡ್ಕೊಂಡು ಹೊಡಿತಾ ಇರ್ತಾಳೆ ವೇದ. ಪ್ರೀತಮ್ ಏನ್ ಮಾತಾಡ್ತಾ ಇದೀಯ, ನನ್ಗೆ ಬುದ್ಧಿ ಭ್ರಮಣೆ ಆದಾಗೆಲ್ಲ ನನ್ ತಾಯ್ತನನ ಬಿಟ್ಕೊಡ್ಲಿಲ್ಲ, ಇನ್ನು ನನ್ ತಾಳಿತನ ತಾಯ್ತನನ ಬಿಟ್ಕೊಡ್ತೀನ ಪ್ರೀತಮ್? ಬೇಡ ಪ್ರೀತಮ್, ದಯವಿಟ್ಟು ಈ ತರ ಎಲ್ಲ ಮಾತಾಡ್ಬೇಡ. ನೀನ್ ಇಷ್ಟಪಟ್ಬಿಟ್ರೆ ಸಾಕಾ, ನನ್ನನ್ನ ಬದುಕಿಸ್ಬಿಟ್ರೆ ಸಾಕಾ, ನೀನು ಆಸೆ ಪಟ್ಬಿಟ್ರೆ ಸಾಕಾ, ನಾನು ನಿನ್ನಿಂದ ಬಂದ್ಬಿಡ್ಬೇಕಾ ಪ್ರೀತಮ್? ಏ ಇಲ್ಲಿ ನೋಡೋ, ಇಲ್ಲಿ ಈಗಿನ ಕಾಲದಲ್ಲಿ ಸೊಸೆ ಅಂದ್ರೆ ವಿರೋಧ ಕಟ್ತಾರೆ ಅಂತದ್ರಲ್ಲಿ ನಮ್ಮಮ್ಮ ಅಂತ ಅನ್ಕೊಂಡು ನಮ್ ಮನೆಗ್ ಬಂದಿದ್ರು. ಇದು ಕಣೋ ನಿಜವಾದ ಪ್ರೀತಿ ಅಂದ್ರೆ. ಇನ್ನು ನಮ್ಮ ಮಾವ ಒಂದು ಲೋಟ ಕಾಫಿ ಮಾಡಕ್ ಬರಲ್ಲ ಅವ್ರಿಗೆ, ಇವ್ರಿಗೇನ್ ಹಣೆ ಬರ ಹೇಳು, ಅಡ್ಗೆ ಭಟ್ಟ ಅಂತ ಹೇಳ್ಕೊಂಡ್ ಬಂದ್ರು. ಇದು ಕಣೋ ಪ್ರೀತಿ. ಇನ್ನು ನನ್ನಪ್ಪ ನಪ್ಪನೇ ಮಾವ ಅಂತ ಹೇಳ್ಬಿಟ್ಟಲ್ಲ, ಅಂತದನ್ನೆಲ್ಲ ಸಹಿಸ್ಕೊಂಡಿದ್ರು. ಯಾಕೆ ಹೇಳು? ನನ್ ಕ್ಷೇಮಕ್ಕೋಸ್ಕರ ಪ್ರೀತಮ್. ಇನ್ನು ನನ್ನಮ್ಮ ಎತ್ತು ತಾಯಿನ ಹತ್ತೆ ಅಂತ ಹೇಳ್ದೆ, ಅಂತದ್ರಲ್ಲೂ ದೂರ ನಿಂತ್ಕೊಂಡು ಎಲ್ಲಾನು ನೋಡಿದ್ರು. ಯಾಕೆ ಹೇಳು? ನನ್ನ ಒಳ್ಳೇದಕ್ಕೋಸ್ಕರ. ಇನ್ನು ನನ್ ಭಾವ ಎಷ್ಟು ಮುದ್ ಮುದ್ದಾಗಿ ಎಲ್ರ ಜೊತೆ ಮಾತಾಡ್ಕೊಂಡಿರ್ತಾ ಇದ್ರು, ಅವ್ರನ್ನೇ ಮೂಗ ಅಂತ ಹೇಳಿದ್ರು. ನನ್ನ ಒಳ್ಳೇದಕ್ಕೋಸ್ಕರ ಎಲ್ಲಾನು ಸಹಿಸ್ಕೊಂಡ್ರು. ಇವ್ರ ಬಗ್ಗೆ ಗೊತ್ತೇನೋ ನಿಂಗೆ? ಇವ್ರ ಬಗ್ಗೆ ಎಲ್ಲ ಗೊತ್ತಾ? ನನ್ಗೋಸ್ಕರ ಪ್ರಾಣನೇ ಕೊಡ್ತಾರೆ. ಇನ್ನು ನನ್ನ ಅಜ್ಜಿ ನನ್ಗೆ ಸಂಸ್ಕಾರ ಅನ್ನೋದನ್ನ ಕಲ್ಸ್ಕೊಟ್ಟಿದ್ದೆ ಇವ್ರು ಕಣೋ. ಏ ಪ್ರೀತಮ್, ನಿನ್ ದೇಹದಲ್ಲಿ ನೀನ್ ಇನ್ನೂ ಉಸಿರಾಡ್ತಾ ಇದೀಯಾ ಅಂದ್ರೆ ಅದು ಮನುಷ್ಯತ್ವ. ಚಿಟ್ಕೆ ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ನನ್ ಗುಂಡ ನಿನ್ ಚಟ್ಟ ಕಟ್ಬಿಡ್ತಾನೆ. ಆದ್ರೆ ನಾನು ಆತರ ಎಲ್ಲ ಹೇಳಲ್ಲ, ನಾನು ಆತರ ಎಲ್ಲ ಹೇಳಲ್ಲ ಪ್ರೀತಮ್. ಯಾಕೆ ಹೇಳು? ನೀನು ನನ್ ಫ್ರೆಂಡು ಕಣೋ, ನನ್ ಫ್ರೆಂಡು ಪ್ರೀತಮ್ ನೀನು. ಅದಕ್ಕೆ ನೋಡ್ ಪ್ರೀತಮ್, ಪ್ರೀತಿಗೆ ಕಟ್ಪಾಡಿದೆ, ಅದಕ್ಕೆ ಬೌಂಡ್ರೀಸ್ ಅನ್ನೋದಿದೆ, ಆದ್ರೆ ಸ್ನೇಹಕ್ಕಿಲ್ಲ ಕಣೋ. ನೋಡು, ಪ್ರೀತಿನ ಪಡ್ಕೊಳ್ಳಿಲ್ಲ ಅಂದ್ರೆ ಅವನನ್ನ ಬಡವ ಅಂತ ಕರೆಯಲ್ಲ, ಆದ್ರೆ ನಾಲ್ಕ್ ಜನರು ಸ್ನೇಹ ಪಡ್ಕೊಂಡಿಲ್ಲ ಅಂದ್ರೆ ಅವನನ್ನ ಬಡವ ಅಂತ ಕರೀತಾರೆ. ಅದು ಕಣೋ ಸ್ನೇಹಕ್ಕಿರೋ ಶಕ್ತಿ. ನಿನ್ನನ್ನ ತುಂಬಾ ಒಳ್ಳೆ ಫ್ರೆಂಡ್ ಅನ್ಕೊಂಡಿದ್ದೆ, ತುಂಬಾ ನಂಬಿಟ್ಟೆ ಪ್ರೀತಮ್ ನಾನ್ ನಿನ್ನ. ಒಂದ್ ಕೇಳಿಸ್ಕೊ ನೀನು, ಈ ಜನ್ಮ ಅಲ್ಲ ಇನ್ನ ಏಳೇಳ್ ಜನ್ಮ ಎತ್ತಿ ಬಂದ್ರುನು ಈ ವೇದ ವಿಕ್ರಮ್ಗೆ ಮಾತ್ರ ಸ್ವಂತ. ಹೋಗ್ ಪ್ರೀತಮ್ ಹೋಗು, ನಿನ್ಗೊಂದ್ ಚಾನ್ಸ್ ಕೊಡ್ತಾ ಇದೀನಿ, ಹೋಗ್ಬಿಡಲಿಂದ. ನೀನು ಬದುಕು, ದಯವಿಟ್ಟು ನಮ್ಮನ್ನು ಬದುಕೋದಕ್ ಬಿಡು, ಪ್ಲೀಸ್ ಹೋಗು, ಹೋಗ್ಬಿಡು ಪ್ರೀತಮ್ ಅಂತ ವೇದ ಕೈ ಮುಗ್ದು ಕಣ್ಣೀರಾಗ್ತಾ ನಿಂತಿರ್ತಾಳೆ. ಹಾಗಿದ್ರೆ ನನ್ ಪ್ರೀತಿ ಅಂತ ಹೇಳಿ ಪ್ರೀತಮ್ ಕೆಳಗಡೆ ಬಿದ್ದೋಗ್ತಾನೆ. ವೇದ ಮತ್ತೆ ಪ್ರೀತಮ್ ಇಬ್ರದು ಪಾಸ್ಪೋರ್ಟ್ ಹಿಡ್ಕೊಂಡು ವೇದ ಪಾಸ್ಪೋರ್ಟ್ ನ ಬಿಸಾಕ್ಬಿಡ್ತಾನೆ. ಪ್ರೀತಮ್ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ವೇದ ಮತ್ತೆ ವಿಕ್ರಮ್ ಇಬ್ರು ದೇವಸ್ಥಾನಕ್ ಬಂದು ಹಾರ ಬದಲಾಯಿಸ್ಕೊಂತಾ ಇರ್ತಾರೆ. ಅಲ್ಲಿರೋ ಸ್ವಾಮೀಜಿ ಪೂಜೆ ಎಲ್ಲ ಮಾಡಿ ಎಲ್ರು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. I am sorry ಗುಂಡ, ನೀನು ನನ್ ಜೊತೆನೇ ಇದ್ರೂನು ನನ್ ಕೈಲಿ ನಿನ್ನನ್ನ ಕಂಡಿಡಿಯಕ್ ಆಗ್ಲಿಲ್ಲ. ನೀನು ನಾ ಡ್ರೈವರ್ ಅಂದ್ರು ನಾನು ಹಾಗೇನೆ ನಂಬಿಟ್ಟೆ. ಎಕ್ಸ್ಟ್ರೀಮ್ಲಿ ಸಾರಿ ಗುಂಡ ಅಂತ ವೇದ ಹೇಳ್ತಾಳೆ. ಸಾರಿ ನಾನ್ ಕೇಳ್ಬೇಕು, ಅವತ್ತು ಒಂದು ದಿನ ನಾನ್ ನಿನ್ ಜೊತೆ ಇದ್ದಿದ್ರೆ ಈ ಪರಿಸ್ಥಿತಿ ಅನ್ನೋದು ಬರ್ತಾನೆ ಇರ್ಲಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಹಾಗ್ ನೋಡಿದ್ರೆ ವೇದನ ಹತ್ರ ನಾನು ಕೂಡ ಸಾರಿ ಕೇಳ್ಬೇಕು. ವೇದ ನನ್ಗೆಲ್ಲ ಎಷ್ಟು ಒಳ್ಳೇದ್ ಮಾಡೋದಕ್ ಬಂದ್ಲು, ಆದ್ರೆ ಆ ಪಾಪಿ ಜೊತೆ ಸೇರ್ಕೊಂಡು ನಾನು ತುಂಬಾನೇ ಕೆಟ್ಟದ್ ಮಾಡ್ಬಿಟ್ಟೆ ಅಂತ ಶೈಲು ಹೇಳ್ತಾಳೆ. ವೇದ, ನಾನು ನಿನ್ ಹತ್ರ ಸಾರಿ ಕೇಳ್ಬೇಕು, ನಿನ್ಗೆ ಆ ರೀತಿ ಆಗಿದೆ ಅಂತ ಗೊತ್ತಾದ್ಮೇಲೂ ನಾನ್ ಅಲ್ಲಿಗ್ ಬಂದು ನಿನ್ನ ನೋಡ್ಕೊಳಕ್ ಆಗ್ಲಿಲ್ಲ ಅಂತ ವಸು ಹೇಳ್ತಾಳೆ. ಅಳಿ ಅಂದ್ರೆ ಏನೇನೋ ಹೇಳ್ಬಿಟ್ಟು ಕೊನೆಲ್ ಹೇಳ್ತಾ ಇದ್ದೀನಿ, ನಾನು ಕೂಡ ನಿಮ್ಮ ಹತ್ರ ಸಾರಿ ಕೇಳ್ಬೇಕಂತ ಸತ್ಯಮೂರ್ತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮೇಷ್ಟ್ರು, ಸಾಕು ಸಾಹೇಬ್ರೆ, ಯಾರು ಸಾರಿ ಹೇಳ್ಬೇಕಾಗಿಲ್ಲ, ಎಲ್ರು ಆ ಭಗವಂತಂಗೆ ಕೈ ಮುಗಿಯೋಣ, ಯಾಕಂದ್ರೆ ಎಷ್ಟೇ ಕಷ್ಟ ಕೊಟ್ರುನು ಕೊನೆಗೆ ಕೈ ಹಿಡಿದು ಕಾಪಾಡೋನು ಅವನೇ ಅನ್ನೋದಕ್ಕೆ ಇವತ್ ನಡೆದ ಘಟನೆನೇ ಸಾಕ್ಷಿ, ಎಲ್ರು ಇದನ್ನ ಒಪ್ಕೋತೀರಾ ಅಲ್ವಾ ಅಂತ ಜಗನ್ನಾಥ್ ಮೇಷ್ಟ್ರು ಹೇಳ್ತಾರೆ. ವಿಕ್ರಮ್, ವೇದ ನಿಮ್ಮಿಬ್ರಿಗೂ ಕೈ ಮುಗಿದ್ ಕೇಳ್ಕೊಂತೀನಿ. ಗಂಡ ಹೆಂಡತಿ ಅಂದ್ರೆ ಜಗಳಗಳು ಸರ್ವೇ ಸಾಮಾನ್ಯ. ಆದ್ರೆ ಒಬ್ರನ್ ಬಿಟ್ಟು ಒಬ್ರು ಓಡಾಡೋದು, ಮಾತುಕತೆ ಬಿಡೋದು ಅದನ್ನೆಲ್ಲ ಯಾರು ಮಾಡ್ಬಾರ್ದು. ಇವತ್ ನಡ್ದಿರೋ ಎಲ್ಲಾ ಅನಾಹುತಕ್ಕೂ ಅದೇ ಕಾರಣ. ಇದು ನನ್ನ ಆಸೆ, ನೆರವೇರಿಸ್ತೀರಾ ಅಲ್ವಾ ಅಂತ ಜಯ ಕೇಳ್ತಾಳೆ. ವೇದ ವಿಕ್ರಮ್ ಇಬ್ರು ಆಗಲ್ಲ ಅಂತ ತಲೆ ಅಳ್ಳಾಡಿಸ್ತಾರೆ. ಏನ್ ನಿಮ್ ಮಾತಿನ ಅರ್ಥ ಹಾಗಾದ್ರೆ ಅಂತ ಜಯ ಕೇಳ್ತಾರೆ. ಜಗಳ ಆಡೋದು, ಮಾತ್ ಬಿಡೋದು ಇದೆಲ್ಲ ಆಮೇಲೆ, ಇನ್ಮೇಲೆ ನಾವಿಬ್ರು ಜಗಳನೇ ಆಡಲ್ಲಪ್ಪ ಅಂತ ವೇದ ಹೇಳ್ತಾಳೆ. ವೇದ, ಹಂಗಂತ ತವ್ರ ಮನೆನ ಮರಿಬೇಡಮ್ಮ, ಅವಾಗವಾಗ ಬಂದೋಗಿ ಇಬ್ರುನು ಅಂತ ಅಂಬುಜ ಹೇಳ್ತಾರೆ. ನೀವು ಅಷ್ಟೇನೆ, ಅವರೇ ಬರ್ಲಿ ಅಂತ ಕಾಯ್ಬೇಡಿ, ನೀವು ಮನೆಗೆ ಬಂದು ಹೋಗಿ ಮಾಡ್ತಾ ಇರಿ ಅಂತ ವಿಷ್ಣು ಹೇಳ್ತಾನೆ. ಹೌದು ರೀ, ಒಬ್ರಿಗೊಬ್ರು ಆದ್ರೇನೆ ಜೀವನ, ಅದೇ ಸುದಿನ, ಅದೇನೆ ಹಬ್ಬದ ದಿನ ಅಂತ ವಸು ಹೇಳ್ತಾಳೆ. ಬೇತಾಳ, ಇನ್ ಮುಂದೆ ನಾನು ನೀನು ದೂರ ಆಗೋಕೆ ಚಾನ್ಸೇ ಇಲ್ಲ. ನಾನು ನೀನಾಗಿರ್ಬೇಕು, ನೀನು ನಾನಾಗಿರ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಒಟ್ನಲ್ಲಿ ನೀನಾದೇನ ಫ್ಯಾಮಿಲಿಗೆ ಒಬ್ರಿಗೊಬ್ರು ಜೊತೆ ಆಗಿರ್ಬೇಕು ಅಂತ ಎಲ್ರು ಸೇರ್ಕೊಂಡ್ ಹೇಳ್ತಾರೆ. ಎಲ್ರು ಖುಷಿಯಲ್ಲಿ ಒಂದಾಗ್ತಾರೆ. ಅಲ್ಲಿಗೆ ಧಾರಾವಾಹಿ ಅಂತಿಮವಾಗಿದೆ. ಈ ಕಡೆ ಜೋಗ್ತಿಯಮ್ಮ ಉಮಾಮಹೇಶ್ವರನ ಕಲ್ಯಾಣನೇ ಎಲ್ಲದಕ್ಕೂ ಅಂತ್ಯ ಅಲ್ಲ, ಇದೇ ಕತೆನೆ ಬೇರೆ ಅಧ್ಯಾಯದಲ್ಲಿ, ಬೇರೆ ಆಯಾಮದಲ್ಲಿ, ಬೇರೆ ರೀತಿನೇ ಶುರು ಆಗುತ್ತೆ. ಹುಟ್ಟಿನ ದಾರಿ ಸಾವಿನ ಮಾರ್ಗದಲ್ಲೇ ನಡಿಬೇಕು, ಹಾಗೆ ಪ್ರತಿ ಅಂತ್ಯಕ್ಕೂ ಹೊಸ ಆರಂಭ ಇರಲೇಬೇಕು ಅಂತ ಜೋಗ್ತಿಯಮ್ಮ ಹೇಳ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.